Hi hello ನಮಸ್ಕಾರ, welcome back to Sakshi kitchens and vlogs. ಇದು ಗುರುವಾರ ಬೆಳಿಗ್ಗೆ ಲಾಗ್ ಆಗಿರುತ್ತೆ. ಗುರುವಾರ ಬೆಳಿಗ್ಗೆ ಎಂದಿನಂತೆ ನಾನು ಒಂದು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಗುರುವಾರ ರಾಯರ ಪೂಜೆ ಮಾಡೋದ್ರಿಂದ ಅವತ್ತಿನ ದಿನ ಮಾತ್ರ ಮಿಸ್ ಮಾಡ್ದೇ ನಾಲ್ಕು ಗಂಟೆಗೆಲ್ಲ ಎದ್ದುಬಿಟ್ಟಿರ್ತೀನಿ. ಇನ್ನು ಇವತ್ತು ಸಹ ಇಲ್ಲಿ ನಾಲ್ಕು ಗಂಟೆಗೆಲ್ಲ ಎದ್ದು ದಿನನಿತ್ಯ ಮಾಡುವಂತಹ ಕೆಲಸಗಳನ್ನೆಲ್ಲ ಮಾಡ್ಕೊತಿದ್ದೀನಿ. ಅಂದರೆ ಕಸ ಗುಡಿಸಿ ಮನೆಯನ್ನು ಒರೆಸ್ಬಿಟ್ಟು ಇವಾಗ ಹೊರಗಡೆ ಅಂಗಳನ್ನ ಸಾರಿಸ್ಬಿಟ್ಟು ರಂಗೋಲಿನ ಹಾಕೋದಕ್ಕೆ ಬಂದಿದ್ದೀನಿ. ಇದೆಲ್ಲ ಮಾಡೋ ಅಷ್ಟರಲ್ಲಿ ನನಗೆ ನಾಲ್ಕೂವರೆ ಅಥವಾ ನಾಲ್ಕು ಮುಕ್ಕಾಲು ಆಗಿಬಿಟ್ಟಿರುತ್ತೆ. ಯಾಕಂದರೆ ರಂಗೋಲಿ ಹಾಕೋದ್ರಲ್ಲೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ಪ್ರತಿ ಗುರುವಾರ ನಾನು ಮನೆ ಮುಂದೆ ಒಂದು ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕೋದ್ರಿಂದ ನನಗೆ ಒಂದು ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಬೆಳಗ್ಗೆ ಒಂಚೂರು ಬೇಗನೆ ಎದ್ದಿರ್ತೀನಿ. ಇನ್ನು ಮಿಕ್ಕಿದ ಟೈಮಲ್ಲಿ ಚಿಕ್ಕ ಚಿಕ್ಕದಾಗಿನೇ ಹಾಕಿರ್ತೀನಿ ರಂಗೋಲಿನ. ಇವತ್ತಿನ ದಿನ ಒಂಥರ ಏನೋ ವಿಶೇಷವಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಸ್ವಲ್ಪ ದೊಡ್ಡದಾಗಿನೇ ರಂಗೋಲಿನ ಹಾಕ್ಕೊಂಡಿರ್ತೀನಿ. ಇನ್ನು ಇಲ್ಲಿ ಸ್ನಾನನೆಲ್ಲ ಮುಗಿಸ್ಕೊಂಬಂದು ದೇವ್ರ ಮನೆಯೂ ಸಹ ಇಲ್ಲಿ ನೀಟಾಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇನ್ನು ಹೊರಗಡೆ ಹೊಸ್ಲು ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ. ಹಾಗೆ ಡೋರ್ಗೂ ಸಹ ನಾನು ಈ ಥರ ಶ್ರೀ ಓಮು ಹಾಗೆ ಸ್ವಸ್ತಿಕು ಬರೆದಿರ್ತೀನಿ ಅಲ್ವ, ಅಲ್ಲೂ ಸಹ ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೂನ ಇಟ್ಕೊತ ಇದ್ದೀನಿ. ಇನ್ನು ಹಾಗೆ ತುಳಸಿ ಬೇಕಾಗಿತ್ತು ನನಗೆ, ರಾಯರಿಗೆ ತುಳಸಿ ಇಲ್ಲ ಅಂದರೆ ಪೂಜೆ ಮಾಡೋದಕ್ಕಾಗಲ್ಲ ನೋಡಿ. ಹಾಗಾಗಿ ಇನ್ನು ತುಳಸಿ ಸಿಗಲಿಲ್ಲ ನನಗೆ ನಿನ್ನೆ. ಹಾಗಾಗಿ ಮನೇಲಿ ಹೇಗಿದ್ರು ತುಳಸಿ ಪಾಟ್ಗಳಿದಾವಲ್ವ, ಅದರಿಂದ ನಾನು ಒಂದು ಸ್ವಲ್ಪ ತುಳಸಿಗೆ ಕಿತ್ಕೊಂಡು ಬಂದು ರಾಯರಿಗೆ ಏರ್ಸೋಣ ಅಂತ ಹೇಳಿ ಮೇಲ್ಗಡೆ ಟೆರೆಸ್ ಮೇಲೂ ಸಹ ಹೋಗಿ ತುಳಸಿನ ತೊಗೊಂಡು ಬಂದಿದ್ದಾಯಿತು.
ಇನ್ನು ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡ್ಮೇಲೆ ಸಾಂಬ್ರಾಣಿನ ಹಾಕಿರ್ತೀನಿ ಮನೆಗೆ. ಒಂಥರ ಏನೋ ಸಾಂಬ್ರಾಣಿ ಹಾಕಿದರೆ ಪೂಜೆ ಒಂಥರ ಪೂರ್ತಿಯಾಗಿರೋ ಥರ ಅನ್ನಿಸ್ತಾ ಇರುತ್ತೆ ನನಗೆ. ಹಾಗಾಗಿ ವಾರದಲ್ಲಿ ಎರಡು ಸರಿ ನಾನು ಸಾಂಬ್ರಾಣಿನ ಹಾಕ್ತೀನಿ. ಹಾಗೆ ಈ ಥರ ಸಾಂಬ್ರಾಣಿ ಹಾಕೋದ್ರಿಂದ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅದನ್ನು ಹೋಗಿಸ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ಮಾಡ್ತೀನಿ. ಹಾಗಾಗಿ ಇನ್ನು ಅದಾದ ನಂತರ ಇಲ್ಲಿ ತುಪ್ಪದ ಮಂಗಳಾರತಿನೂ ಸಹ ಮಾಡ್ಕೊತಾ ಇದ್ದೀನಿ. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ, ಮೊದಲಿಗೆ ನಾನು ವ್ರತ ಮಾಡುವಾಗ ಪ್ರತಿ ಗುರುವಾರನೂ ಹೋಗ್ಬಿಟ್ಟು ರಾಯರ ಮಠಕ್ಕೆ ತುಪ್ಪದ ದೀಪನ ಹಚ್ಬಿಟ್ಟು ಬರ್ತಿದ್ದೆ. ಈಗ ನನ್ನ ವ್ರತ ಎಲ್ಲ ಕಂಪ್ಲೀಟ್ ಆದಮೇಲೆ ಇನ್ನು ಅದನ್ನು ಬಿಡೋದು ಬೇಡ, ಮನೇಲೇ ತುಪ್ಪದ ದೀಪನ ಹಚ್ಚಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ತುಪ್ಪದ ಮಂಗಳಾರತಿನ ಮಾಡಿಬಿಟ್ಟು ನಾನು ರಾಯರ ಪೂಜೆನ ಮುಗಿಸ್ಕೊತೀನಿ. ಇನ್ನು ಇಲ್ಲಿ ಮಂಗಳಾರತಿ ಎಲ್ಲ ಮಾಡಿದ ಮೇಲೆ ಪೂಜೆನೂ ಸಹ ಮುಗಿಸ್ಕೊಂಡೆ. ಪೂಜೆ ಆದಮೇಲೆ ದೇವ್ರ ಮನೆ ನೋಡೋದಕ್ಕೆ ಒಂದು ಚಂದ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ದೇವ್ರ ಮನೆ ಮಾತ್ರ. ನನಗೆ ಈ ಥರ ಡೈಲಿ ಪೂಜೆ ಮಾಡೋದ್ರಿಂದ ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ನನಗೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ನನ್ನ ಮನೇಲಿ ನನ್ನ ಮಗಳು ಮಾಡ್ತಾಳೆ, ನಾನು ನನ್ನ ಮಗಳು ಮಾತ್ರ ದೇವ್ರ ಮ ಪೂಜೆನ ಮಿಸ್ ಮಾಡ್ದೇನೆ ಮಾಡ್ತೀವಿ ಮನೆಯಲ್ಲಿ. ಇನ್ನು ಪೂಜೆ ಆದಮೇಲೆ ನಿಮಗೆ ರಂಗೋಲಿ ಹಾಗೆ ದೇವ್ರ ಮನೆ ಯಾವ ಥರ ಕಾಣ್ತಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ನಾನು ಇವತ್ತಿನ ವೀಡಿಯೋದಲ್ಲಿ ಪೂರ್ತಿಯಾಗಿರುವಂತಹ ಲ ರಂಗೋಲಿನ ಶೇರ್ ಮಾಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಹೊರಗಡೆ ಹೊಸ್ಲು ಹಾಗೆ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಅಂದರೆ, ಒಟ್ಟಿನಲ್ಲಿ ನಾನು ಆರು ಗಂಟೆನಷ್ಟರಲ್ಲಿ ಪೂಜೆನ ಮುಗಿಸ್ಕೊಂಡ್ಬಿಡ್ತೀನಿ. ಒಂದೊಂದು ದಿನ ಐದೂವರೆ ಆಗಿರುತ್ತೆ, ಒಂದೊಂದು ದಿನ ಆರು ಗಂಟೆ ಆಗಿರುತ್ತೆ. ಆದರೆ ಆರು ಗಂಟೆ ಮೇಲೆ ಯಾವತ್ತೂ ನಾನು ರಾಯರ ಪೂಜೆನ ಮುಗಿಸ್ಕೊಂಡಿಲ್ಲ. ಒಂದೊಂದು ಟೈಮಲ್ಲಿ ಮಾಡದಿರೋಂತಹ ಟೈಮಲ್ಲಿ ಅವತ್ತು ಲೇಟಾಗಿಯೇ ಮಾಡ್ಕೊಂಡಿರ್ತೀನಿ. ಇನ್ನು ಮಿಕ್ಕೊಂಡಿರೋಂತಹ ಟೈಮಲ್ಲಿ ಈ ಥರ ನಾನು ಪೂಜೆನ ಮುಗಿಸ್ಕೊತೀನಿ. ತುಂಬ ರೇರು ನಾನು ಲೇಟಾಗಿ ರಾಯರ ಪೂಜೆನ ಮುಗಿಸ್ಕೊಳ್ಳೋದು. ಅವತ್ತಿನ ದಿನ ಒಂಥರ ಏನೋ ಮನ್ಸಿಗೆ ನೆಮ್ಮದಿ ಅಂತಲೇ ಅನ್ನಿಸ್ತಾ ಇರಲ್ಲ ನನಗೆ. ಡೈಲಿ ನಾವು ಯಾವ ಥರ ಮಾಡ್ತೀವೋ ಪೂಜೆನ ಪ್ರತಿ ವಾರ ಆ ಥರ ಮಾಡಿದರೆ ಒಂಥರ ಏನೋ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಒಂದು ಎರಡು ತಿಂಗಳಿಗೆ, ಒಂದು ಮೂರು ತಿಂಗಳಿಗೆ ಒಂದೊಂದು ಸರಿ ಹೆಂಗೆ ಮಾಡ್ತೀನಿ ಅಂದರೆ ಒಂಬತ್ತು ಗಂಟೆ ಮೇಲೆ ಪೂಜೆನ ಮುಗಿಸ್ಕೊತೀನಿ, ಇಲ್ಲ ಏಳು ಗಂಟೆಗೆ ಪೂಜೆನ ಮುಗಿಸ್ಕೊತೀನಿ. ಆವಾಗ ನೆಮ್ಮದಿ ಅಂತ ಅನ್ಸೋದಿಲ್ಲ, ಅಯ್ಯೋ ಇವತ್ತು ಲೇಟಾಗೋಯ್ತಾ, ಅಯ್ಯೋ ಇವತ್ತು ಲೇಟಾಗೋಯ್ತಾ ಅಂತ ಅನ್ಕೊತ ಇರ್ತೀನಿ. ಅದೇ ಟೈಮಿಗೆ ನನಗೇನಾದರೂ ಒಂದು ಸ್ವಲ್ಪ ಏನಾದರೂ ಆದರೆ ಅಯ್ಯೋ ಇವತ್ತು ದೇವ್ರ ಪೂಜೆನ ಲೇಟಾಗಿ ಮುಗಿಸ್ಕೊಂಬಿಟ್ಟೆ, ಅದಕ್ಕೆ ಈ ಥರ ಆಯಿತು ಅನ್ನೋ ಥರ ಫೀಲ್ ಬಂದುಬಿಡುತ್ತೆ. ಹಾಗಾಗಿ ಆ ಥರ ಫೀಲ್ ಬರೋದು ಬೇಡ ಅಂತ ಹೇಳ್ಬಿಟ್ಟು ನಾನು ನಾನು ಯಾವ ಟೈಮಿಗೆ ಪೂಜೆನ ಮುಗಿಸ್ಕೊತೀನಿ ನೋಡಿ, ಅದೇ ಟೈಮಿಗೆ ನಾನು ಪೂಜೆನ ಮುಗಿಸ್ಕೊಂಡ್ರೆ ನಾನು ಸಹ ದಿನವಿಡೀ ತುಂಬ ಚೆನ್ನಾಗಿ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಬೇಗನೆ ಪೂಜೆನ ಮುಗಿಸ್ಕೊತೀನಿ. ನಿಮಗೂ ಈ ಥರ ಆಗಿದೆಯಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಅಂದರೆ ನಾವು ಅಂದ್ಕೊಂಡಿರುವಂತಹ ಟೈಮಲ್ಲಿ ಪೂಜೆ ಮಾಡೋಕ್ಕಾಗದೇ ಇರುವಂತಹ ಆಗಿರುತ್ತಲ್ವ, ಆ ಟೈಮಲ್ಲಿ ಏನಾದರೂ ಅಕಸ್ಮಾತ್ ಏನಾದ್ರು ಆದಾಗ ಅಯ್ಯೋ ನಾನು ಸರಿಯಾದ ಟೈಮಿಗೆ ಪೂಜೆನ ಮಾಡಲಿಲ್ಲ, ಅದಕ್ಕೆ ನನಗೆ ಈ ಥರ ಆಯಿತು ಅನ್ನೋ ಥರ ಏನಾದ್ರು ಅನಿಸಿದೆಯಾ ನಿಮಗೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಪೂಜೆನೆಲ್ಲ ಮುಗಿಸ್ಕೊಂಬಂದಮೇಲೆ ಬೆಳಗ್ಗೆಯಿಂದ ನೀರನ್ನ ಕುಡ್ದಿರಲಿಲ್ಲ, ಹಾಗಾಗಿ ಇಲ್ಲಿ ಬಿಸಿ ನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೆ. ಇನ್ನು ಅದಾದ ನಂತರ ಇವತ್ತು ಹರ್ಬಲ್ ಟೀನ ಮಾಡೋಣ ಅಂದ್ಕೊಂಡು ನಾನಿಲ್ಲಿ ದಾಸವಾಳ ಇತ್ತು, ಅದರಿಂದ ನಾನು ಹರ್ಬಲ್ ಟೀನ ಮಾಡ್ಕೊಳ್ಳೋಣ ಅಂತೇಳಿ ಹರ್ಬಲ್ ಟೀಗೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ಅಂದರೆ ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ ನೋಡಿ, ಮೊದಲೆಲ್ಲ ಏನಂದರೆ ಟೀ ಕುಡ್ಕೊಂಡ್ಬಿಡ್ತಿದ್ದೆ, ಇವಾಗ ಟೀ ಕುಡಿಯೋದನ್ನು ಅವಾಯ್ಡ್ ಮಾಡ್ತಿದ್ದೀನಲ್ವ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿರ್ತೀನಿ. ಮೈಂಡ್ ಒಂದು ಸ್ವಲ್ಪ ಫ್ರೆಶ್ ಆಗಿರಲಿ ಅನ್ನೋ ಕಾರಣಕ್ಕೆ ಇವತ್ತು ಹರ್ಬಲ್ ಟೀನ ಮಾಡ್ಕೊತಿದ್ದೀನಿ. ಅದಲ್ಲದೆ ನಾನು ಬೇಗ ಎದ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂಬಿಟ್ಟಿರ್ತೀನಲ್ವ, ಇನ್ನೇನಾದರೂ ಟೀ ಬಿಸಿ ಬಿಸಿಯಾಗಿರುವಂತಹ ಟೀ ಕುಡಿಲಿಲ್ಲ ಅಂದರೆ ತಲೆನೋವು ಬಂದಂಗೆ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಇವತ್ತು ಈ ಟೀನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸ್ಟವ್ ಆನ್ ಮಾಡಿ. ಹಾಗೆ ನನಗೆ ಟೀಗೆ ಎಷ್ಟು ಬೇಕು ನೋಡಿ ನೀರು ಅಷ್ಟು ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ನನಗೂ ನನ್ನ ಹಸ್ಬೆಂಡಿಗೂ ಇಬ್ಬರಿಗೂ ಸೇರಿಸಿ ಮಾಡೋದ್ರಿಂದ ಎರಡು ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನಾಲ್ಕು ದಾಸವಾಳ ಹೂವನ್ನ ಸೇರಿಸ್ಕೊಂಡಿದ್ದೀನಿ, ಒಂದು ಇಂಚು ಶುಂಠಿನ ಸ್ವಲ್ಪ ಜಜ್ಜಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚು ಚಕ್ಕೆ, ಒಂದೆರಡು ಎಳೆ ಆಗೋಷ್ಟು ಪುದೀನ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಿಮಗೆ ಬೇಕಾದರೆ ನೀವಿಲ್ಲಿ ಬೆಲ್ಲನ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಫಸ್ಟ್ ಟೈಮ್ ಈ ಟೀ ಮಾಡ್ಕೊತ ಇರೋದ್ರಿಂದ ಒಂಚೂರು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಇನ್ನು ಇದನ್ನು ಪೂರ್ತಿಯಾಗಿ ದಾಸವಾಳದ ಕಲರ್ ಬಿಡ ಬಿಡೋವರೆಗೂ, ಹೂವಿಂದ ಕಲರೆಲ್ಲ ಹಾಗೆ ಶುಂಠಿ ಹಾಕಿದ್ದೀವಲ್ವ ಅದರದ್ದೆಲ್ಲ ಫ್ಲೇವರ್ ಬಿಡೋವರೆಗೂ ಇದನ್ನು ಕುದಿಸ್ಕೋಬೇಕಾಗತ್ತೆ. ಇನ್ನು ಕುದಿಸ್ಕೊಂಡ್ಮೇಲೆ ನಾನು ಈ ಥರ ಸೋಸ್ಕೊತ ಇದ್ದೀನಿ ನೋಡಿ ಟೀ ಕಪ್ಪಿಗೆ. ನನ್ನ ಹತ್ರ ಗ್ಲಾಸಿಂದು ಟೀ ಕಪ್ಪು ಇರಲಿಲ್ಲ, ಅಂದರೆ ಅದು ಟ್ರಾನ್ಸ್ಪರೆಂಟ್ ಇರುತ್ತೆ ನೋಡಿ, ಅವಾಗ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಗ್ಲಾಸಲ್ಲಿ ಹಾಕ್ಕೊಂಡ್ರೆ ಕಲರ್ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಈ ಥರ ಕಪ್ಪಲ್ಲಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಇನ್ನು ಇದ್ರ ಜೊತೆಗೆ ಒಂದು ಸ್ವಲ್ಪ ಹನಿನೂ ಸಹ ಮಿಕ್ಸ್ ಮಾಡಿಕೊಂಡು ಇವತ್ತಿನ ಟೀನ ಸಹ ಮುಗಿಸ್ಕೊಂಡೆ. ನೋಡೋದಕ್ಕೆ ಈ ಥರ ಇರ್ಬೋದು, ಕುಡಿಯೋದಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು ಈ ಟೀ. ಇನ್ನು ಹಾಗೆ ಒಂದು ಸೈಡು ಟೀಗೂ ಸಹ ರೆಡಿ ಮಾಡಿದ್ದೆ ಅಲ್ವಾ. ಇನ್ನು ಮಕ್ಕಳು ಸಹ ಎದ್ದಿದ್ರು, ಅವರು ಸಹ ಇಲ್ಲಿ ಸ್ನಾನನೆಲ್ಲ ಮುಗಿಸ್ಕೊಂಡಿದ್ರು. ಇನ್ನು ಅವರಿಗೂ ಹಾಲು ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ಅವರಿಗೆ ಒಂಥರ ಕ್ಯೂರಿಯಾಸಿಟಿ ಇತ್ತು, ನಮ್ಮಮ್ಮ ಏನೋ ಒಂಥರ ಟೀ ಮಾಡಿದಾರಲ್ಲ ಇದನ್ನು ಅಂತ ಹೇಳ್ಬಿಟ್ಟು ನನ್ನ ಮಗ ಇಲ್ಲಿ ಅಮ್ಮ ನನಗೂ ಕೊಡು ನಾನು ಕುಡಿತೀನಿ ಅಂತ ಇದ್ದ. ನಾನು ಅದೇ ಹೇಳ್ತಾ ಇದ್ದೆ, ನಾನೇನು ಮಾಡ್ಕೊಂಡು ಕುಡಿದ್ರೂ ಬೇಕು ಅಂತೀಯಲ್ಲ, ಅವನಿರೋದೇ ಸಣ್ಣ ನಮ್ಮ ಮನೇಲಿ, ಆದ್ರೂ ಈ ಬಿಸಿ ನೀರು ಹಾಗೆ ಈ ಥರದ್ದೆಲ್ಲ ಕುಡಿದ್ಬಿಟ್ರೆ ಇನ್ನೂ ಸ್ವಲ್ಪ ಸಣ್ಣ ಆಗ್ತಾನೇನೋ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಅದಕ್ಕೆ ಅವನಿಗೆ ಇಲ್ಲಿ ಒಂದು ಸ್ವಲ್ಪ ಗದರಿಸ್ತಾ ಇದ್ದೆ, ಇದೆಲ್ಲ ಕುಡಿಬಾರ್ದು ನೀನು, ಇನ್ನೂ ಸ್ವಲ್ಪ ಸಣ್ಣ ಆಗ್ತೀಯ ಅಂತ ಹೇಳ್ಬಿಟ್ಟು. ಆದ್ರೂ ಅವನು ಬಿಡಲಿಲ್ಲ. ನಾನು ಕುಡಿಯುವಾಗ ಒಂದು ಸ್ವಲ್ಪ ಇಸ್ಕೊಂಡ್ಬಿಟ್ಟು ಟೇಸ್ಟ್ ಮಾಡ್ದೆ. ಇನ್ನು ಇಲ್ಲಿ ಟೀನ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಕ್ಕಳ ಜೊತೆಗೆ ಕೂತ್ಕೊಂಡೆ. ಅಂದರೆ ನನ್ನ ಮಗಳಿಗೆ ತಲೆ ಎಲ್ಲ ಬಾಚಬೇಕು ನೋಡಿ, ಅದನ್ನೆಲ್ಲ ಅವಳಿಗೂ ಸಹ ರೆಡಿ ಮಾಡಿ ಮತ್ತೆ ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತು ಬೆಳಗ್ಗೆ ರೊಟ್ಟಿ ಏನು ಮಾಡೋದಕ್ಕೆ ಹೋಗಲಿಲ್ಲ, ಯಾಕೋ ಒಂದು ಸ್ವಲ್ಪ ಅಡುಗೆ ಮಾಡೋದಕ್ಕೆ ಬೇಜಾರು ಅನ್ನಿಸ್ತಾಯಿತ್ತು ಬೆಳಗ್ಗೆ ಬೆಳಗ್ಗೆನೇ ಇವತ್ತು. ಹಾಗಾಗಿ ನನ್ನ ಹಸ್ಬೆಂಡು ಸಹ ಸಿಂಪಲ್ಲಾಗಿ ಏನಾದರೂ ಮಾಡು ಅಂತ ಅಂದರು. ಇನ್ನು ನನ್ನ ಮಗಳಿಗೆ ಪುಳಿಯೋಗರೆ ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಇಲ್ಲಿ ಪುಳಿಯೋಗರೆನೇ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಈ ಥರ ರೈಸ್ ಐಟಮಲ್ಲಿ ನನ್ನ ಮಗನಿಗೆ ಚಿತ್ರಾನ್ನ ಇಷ್ಟ ಆಗುತ್ತೆ, ನನ್ನ ಮಗಳಿಗೆ ಪುಳಿಯೋಗರೆ ಇಷ್ಟ ಆಗುತ್ತೆ. ಅವನು ಪುಳಿಯೋಗರೆ ಕಟ್ಟಿದ್ರೆ ನಾನು ತೊಗೊಂಡೋಗಲ್ಲ ಅಂತ, ಇವಳು ಚಿತ್ರಾನ್ನ ಮಾಡಿದ್ರೆ ನಾನು ತೊಗೊಂಡೋಗಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಪುಳಿಯೋಗರೆ ಮಾಡ್ತೀನಿ, ಇನ್ನೊಂದು ಸರಿ ಯಾವತ್ತಾದ್ರೂ ನಾನು ಚಿತ್ರಾನ್ನ ಮಾಡಿ ಕಳಿಸ್ತೀನಿ ಅಂತ ಹೇಳಿ ಅವ್ರನ್ನ ಸಮಾಧಾನ ಮಾಡಿ ಇವತ್ತು ಪುಳಿಯೋಗರೆನ ಕೊಟ್ಟು ಕಳಿಸಿದ್ದಾಯಿತು. ಒಟ್ಟಾರೆ ಇವತ್ತು ಡಬಲ್ ಡಬಲ್ ಕೆಲಸಗಳನ್ನ ಮಾಡ್ಕೊಂಡ್ಬಿಟ್ಟೆ. ಹೀಗಾಗಿನೇ ನಾನು ಬೆಳಗ್ಗೆ ಬೆಳಗ್ಗೆ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ರೊಟ್ಟಿ ಆದರೆ ಎಲ್ಲರೂ ತಿನ್ಕೊಂಡು ಆರಾಮಾಗಿ ಬಾಕ್ಸಿಗೆ ತೊಗೊಂಡೋಗ್ಬಿಡ್ತಾರೆ. ಇನ್ನು ಇಲ್ಲಿ ನನ್ನ ಮಕ್ಕಳಿಗೆ ಪುಳಿಯೋಗರೆ ಮಾಡಿದೆ. ಇನ್ನು ನನಗೂ ನನ್ನ ಹಸ್ಬೆಂಡ್ಗೂ ಬೆಳಗ್ಗೆ ಬೆಳಗ್ಗೆ ರೈಸ್ ತಿನ್ನೋದಕ್ಕಾಗಲ್ಲ ನೋಡಿ, ಹಾಗಂತ ನಾವು ಮತ್ತೆ ಬೇರೆ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋ ಥರ ಆಯಿತು. ಹಾಗಾಗಿ ಒಂದೇ ಸರಿ ಅಡುಗೆ ಮಾಡ್ಕೊಂಡ್ಬಿಟ್ರೆ ನನಗೆ ಸಂಜೆವರೆಗೂ ಮತ್ತೆ ಅಡುಗೆ ಮನೆ ಬರೋ ಬರೋ ಹಾಗೆ ಇರೋದಿಲ್ಲ. ಇವತ್ತು ಮಾತ್ರ ಪದೇ ಪದೇ ಅಡುಗೆ ಮನೆಗೆ ಬರೋ ಹಾಗೆ ಆಗಿಬಿಡ್ತು. ಒಂದೊಂದು ಟೈಮಲ್ಲಿ ಈ ಥರ ಆಗುತ್ತೆ ನೋಡಿ. ಬೇಜಾರು ಅಂತ ಹೇಳಿ ಅಡುಗೆ ಮಾಡೋದು ಬಿಟ್ಟರೆ ಇವತ್ತಿನ ದಿನ ಪೂರ್ತಿ ಅಡುಗೆ ಮನೆಯಲ್ಲೇ ಕಳೆಯೋ ಥರ ಆಗಿಬಿಡುತ್ತೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ. ಇನ್ನು ಡೈಲಿ ರೊಟ್ಟಿ ತಿನ್ನೋದಕ್ಕೂ ನನಗೂ ಸಹ ಬೇಜಾರಾಗುತ್ತೆ. ಹಾಗೆ ನನ್ನ ಹಸ್ಬೆಂಡು ರೊಟ್ಟಿ ಬೇಡ ಅಂದರೆ ಇವತ್ತು ಯಾಕೋ ಗೊತ್ತಿಲ್ಲ. ಹಾಗಾಗಿ ಇನ್ನು ರೈಸ್ ಐಟಮಲ್ಲಿ ಏನಾರು ಮಾಡೋಣ ಅಂತ ಅಂದ್ಕೊಂಡು ಪುಳಿಯೋಗರೆನ ಮಾಡಿದ್ದಾಯಿತು. ಈ ಥರ ಪುಳಿಯೋಗರೆ ಹಾಗೆ ಚಿತ್ರಾನ್ನ ತುಂಬಾ ರೇರು ನಾವು ಮನೇಲಿ ಮಾಡೋದು. ಆ ಪುಳಿಯೋಗರೆ ನನಗಿಷ್ಟ ಆಗಲ್ಲ ನಮ್ಮ ಮನೇಲಿ, ಹಾಗಾಗಿ ನಾನು ಮಾಡೋದಕ್ಕೆ ಹೋಗಲ್ಲ. ನನ್ನ ಮಗಳಿಗೆ ಪುಳಿಯೋಗರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವಳೇನಾದರೂ ಕೇಳಿದಾಗ ಗೊಜ್ಜನ್ನ ರೆಡಿ ಮಾಡಿ ಇಟ್ಟಿರ್ತೀನಿ, ಅವಳು ಬೇಕಾದಾಗ ರೈಸ್ನ ಕಲಸ್ಕೊಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಮಕ್ಕಳನ್ನ ಎಲ್ಲ ಕಳಿಸ್ಬಿಟ್ಟು ಇನ್ನು ನನಗೂ ನನ್ನ ಹಸ್ಬೆಂಡಿಗೂ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊತ ಇದ್ದೆ. ಊರಿಂದ ತೊಗೊಂಬಂದಿರುವಂತಹ ಮಂಡಕ್ಕಿ ಹಾಗೇ ಇತ್ತು, ಅದರಿಂದ ಇವತ್ತು ಸೂಸ್ಲಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಈ ರೆಸಿಪಿನ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ನಾನಿಲ್ಲಿ ಪೂರ್ತಿ ವೀಡಿಯೋನೇನು ಶೂಟ್ ಮಾಡ್ಕೊಳ್ಳೋದಕ್ಕೇನು ಹೋಗಲಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವತ್ತು ಒಟ್ಟಾರೆ ಡಬಲ್ ಡಬಲ್ ಬ್ರೇಕ್ಫಾಸ್ಟ್ ಆಗಿರೋ ಥರನೇ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಪಪ್ಪು ಬೇರೆ ಇತ್ತು. ಇನ್ನು ವೈಟ್ ರೈಸೇ ಸ್ವಲ್ಪ ಜಾಸ್ತಿ ಮಾಡಿದ್ದೆ ಅಲ್ವಾ, ಮಕ್ಕಳು ಬಂದಮೇಲೆ ಅದನ್ನೇ ತಿನ್ಕೊಂಡು ಬಿಡ್ತಾರೆ. ಹಾಗಾಗಿ ಇನ್ನು ಮಧ್ಯಾಹ್ನದವರೆಗೂ ಅಡುಗೆ ಮನೆಗೆ ಬರೋ ಹಾಗಿಲ್ಲ ಅಂತ ಅಂದ್ಕೊಂಡೆ. ಇವಾಗಂತೂ ನಾನು ಟೀ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಬಿಸಿ ನೀರು ಅಥವಾ ಏನಾದರೂ ಹೆಲ್ತಿ ಡ್ರಿಂಕ್ನ ಮಾಡ್ಕೊತೀನಿ ನೋಡಿ. ಒಂಬತ್ತು ಗಂಟೆ ಅನ್ನೋಷ್ಟರಲ್ಲಿ ಹೊಟ್ಟೆ ಹಸಿವು ಶುರುವಾಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡ್ಬಿಡ್ತೀನಿ ನಾನಿವಾಗ. ಮೊದಲಾದರೆ ಹೆಂಗಾಗ್ತಿತ್ತು ಅಂದರೆ ಬೆಳಗ್ಗೆ ಟೀ ಕುಡಿದ್ಬಿಟ್ರೆ ಹನ್ನೆರಡು ಒಂದು ಗಂಟೆ ಆದ್ರೂ ಹೊಟ್ಟೆ ಹಸಿವು ಆಗ್ತಾಯಿರಲಿಲ್ಲ. ಒಂದೊಂದು ಸರಿ ಊಟ ಮಾಡ್ತಿದ್ದೆ, ಇಲ್ಲ ಅಂದರೆ ಊಟನೇ ಮಾಡ್ತಾಯಿರಲಿಲ್ಲ, ಆ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಇವತ್ತು ಬಿಸಿ ನೀರು ಬೇರೆ ಅಷ್ಟೇ ಕುಡ್ದಿದ್ದೆ ನೋಡಿ. ತುಂಬಾ ಹೊಟ್ಟೆ ಹಸಿತಾಯಿತು. ಬೇಗ ಬೇಗನೆ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋಣ ಅಂಥೇಳಿ ಮಕ್ಕಳನ್ನ ಕಳಿಸ್ಬಿಟ್ಟು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ನೋಡಿ ಸಖತ್ ಟೇಸ್ಟಿಯಾಗಿರುವಂತಹ ಉತ್ತರ ಕರ್ನಾಟಕ ಸ್ಪೆಷಲ್ ಸೂಸ್ಲನು ಸಹ ರೆಡಿ ಆಯಿತು. ನಾನು ಸಹ ಇಲ್ಲಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಇನ್ನು ಮತ್ತೆ ಇಲ್ಲಿ ಮಧ್ಯಾಹ್ನದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ನನಗೆ ಟೈಮೇ ಸಿಗಲಿಲ್ಲ. ಹಾಗಾಗಿ ಉಪ್ಪಿನಕಾಯಿ ಏನು ಹಾಕ್ಕೊಳ್ಳೋದಕ್ಕೇನು ಹೋಗಲಿಲ್ಲ. ಬರೀ ನೆಲ್ಲಿಕಾಯಿನ ತೊಳೆದ್ಬಿಟ್ಟು ಇಟ್ಟಿದ್ದೆ ನೋಡಿ. ಇನ್ನು ಅದೇ ನೆಲ್ಲಿಕಾಯಿನ ಬಳಸ್ಕೊಂಡು ಉಪ್ಪಿನಕಾಯಿನ ಹಾಕ್ಕೊಂಡ್ರಾಯಿತು ಅಂತ ಹೇಳಿ ಉಪ್ಪಿನಕಾಯಿ ಮಾಡೋದಕ್ಕೆ ಮೊದಲಿಗೆ ಸ್ಟೋವ್ ಆನ್ ಮಾಡಿ ಒಂದು ಅಗಲವಾಗಿರುವಂತಹ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನೀರನ್ನ ಸೇರಿಸ್ಕೊಂಡು ಹಾಗೆ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅದ್ರ ಮೇಲೆ ಈ ಥರ ತೂತು ತೂತು ಇರೋಂತಹ ಜಾಲರಿನ ಇಟ್ಕೊಂಡು ನಾನು ನಿನ್ನೆನೇ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ ನೋಡಿ ನೆಲ್ಲಿಕಾಯಿನ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ಅದು ಒಂದು ಕಡೆ ಕುದಿಯೋ ಅಷ್ಟರಲ್ಲಿ ಇಲ್ಲಿ ನಾವು ಒಂದು ಸ್ವಲ್ಪ ಮಸಾಲಾನ ಹುರ್ಕೊಂಬಿಡೋಣ, ಎರಡು ಫಟಾಫಟ್ ಅಂತ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನ ತೊಗೊಂಡಿದ್ದೀನಿ. ಈ ಮೆಂತ್ಯಕಾಳು ಜಾಸ್ತಿ ತೊಗೊಂಡೋಗಿ ತೊಗೊಂಡ್ಬಿಟ್ರೆ ಕಹಿ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಕಾಲು ಸ್ಪೂನ್ನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಹುರಿಬೇಕು. ಅದು ಪೂರ್ತಿಯಾಗಿ ಚಟಪಟ ಅಂತ ಸೌಂಡ್ ಬರ್ತಾ ಇರುತ್ತೆ ನೋಡಿ ಸಾಸಿವೆದೆಲ್ಲ, ಅಲ್ಲಿವರೆಗೂ ಇದನ್ನ ಹುರಿಬೇಕಾಗತ್ತೆ. ಹುರಿದು ಪಕ್ಕಕ್ಕೆ ಇಟ್ಕೊತಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ನೆಲ್ಲಿಕಾಯಿನೂ ಸಹ ನೀಟಾಗಿ ಬೆಂದ್ಕೊಂಡಿತ್ತು. ಇದನ್ನು ಸಹ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ ಇಲ್ಲಿ. ಇನ್ನು ಇದು ತಣ್ಣಗಾಗೋ ಅಷ್ಟರಲ್ಲಿ ನಾವೇನು ಜೀರಿಗೆ ಹಾಗೆ ಸಾಸಿವೆ ಎಲ್ಲ ಹುರಿದಿಟ್ಕೊಂಡಿದ್ವಲ್ವ, ಅದನ್ನು ಪೌಡರ್ ಮಾಡಿಕೊಂಡು ತೊಗೊಂಬರ್ಬೇಕಾಗತ್ತೆ. ನಾನಿಲ್ಲಿ ಪೌಡರ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಇಲ್ಲಿ ಮತ್ತೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಕಾಯ್ಸೋಕೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಪೂರ್ತಿಯಾಗಿ ಕಾದಾದಮೇಲೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆನ ಸೇರಿಸ್ಕೋಬೇಕಾಗತ್ತೆ. ಒಂದು ಸ್ಪೂನ್ ಆಗುವಷ್ಟು ಸಾಸಿವೆನ ಸೇರಿಸ್ಕೊಂಡು ಅದೊಂದು ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಕಾಲು ಸ್ಪೂನ್ ಆಗುವಷ್ಟು ಇಲ್ಲಿ ಇಂಗನ್ನ ಸೇರಿಸ್ಕೋಬೇಕಾಗತ್ತೆ. ಇಂಗನ್ನ ಸೇರಿಸಿ ಸ್ಟೋವ್ನ ಆಫ್ ಮಾಡ್ಕೊಂಡು ಬಿಡಿ. ಅದಾದ ನಂತರ ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ಬೇಕಾಗತ್ತೆ ಎಣ್ಣೆನ. ಅಷ್ಟರಲ್ಲಿ ಉಪ್ಪಿನಕಾಯಿಗೆ ನೆಲ್ಲಿಕಾಯಿನ ಬೇಯಿಸಿಟ್ಕೊಂಡಿದ್ವಲ್ವ, ಅದು ಸಹ ಇಲ್ಲಿ ತಣ್ಣಗಾಗಿದೆ. ಇಲ್ಲಿ ನೆಲ್ಲಿಕಾಯಿ ಯಾವ ಥರ ಬೇಯಿಸ್ಕೊಂಡಿದ್ದೀನಿ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬೆಂದ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಇನ್ನು ಇದಕ್ಕೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಇಲ್ಲಿ ಖಾರನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ನೆಲ್ಲಿಕಾಯಿನ ತೊಗೊಂಡಿರೋದ್ರಿಂದ ಅದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಇಲ್ಲಿ ಉಪ್ಪು ಖಾರನ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀವಿ ಅಂದರೆ ಕರೆಕ್ಟಾಗಿರುವಂತಹ ಅಳತೆಯಲ್ಲಿ ನೀವು ಉಪ್ಪು ಖಾರನ ಸೇರಿಸ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಜೀರಿಗೆ, ಸಾಸಿವೆ, ಮೆಂತ್ಯ ಕಾಳಿಂದು, ಅದು ಆ ಪುಡಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಹಾಗೆ ಮೊದಲಿಗೆ ಡ್ರೈ ಆಗಿನೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವಿಲ್ಲಿ ನಾವೇನು ಬೌಲ್ ತೊಗೊತೀವಲ್ವ ಅದರಲ್ಲಿ ಒಂದು ಸ್ವಲ್ಪನೂ ನೀರು ಇರಬಾರ್ದು. ಹಾಗೆ ನಾವೇನು ಸ್ಪೂನಿಂದ ಮಿಕ್ಸ್ ಮಾಡ್ತೀವಲ್ವ ಅದರಲ್ಲೂ ಸಹ ನೀರಿನ ಅಂಶ ಇರಬಾರ್ದು. ಪೂರ್ತಿಯಾಗಿ ಡ್ರೈ ಆಗಿರುವಂತಹ ಪಾತ್ರೆಗಳನ್ನ ಬಳಸ್ಕೊಳ್ಳಿ. ಇನ್ನು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನಾವೇನು ಜೀರಿಗೆ ಹಾಗೆ ಇಂಗನ್ನ ಎಣ್ಣೆಯಲ್ಲಿ ಹಾಕಿ ಕಾಯಿಸಿಟ್ಟಿದ್ವಲ್ವ, ಅದು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಅಂದರೆ ಉಗುರು ಬೆಚ್ಚಗಂತಾರಲ್ಲ ಆ ಥರನೂ ಇರಬಾರ್ದು. ಪೂರ್ತಿಯಾಗಿ ತಣ್ಣಗಾಗಿರುವಂತಹ ಕಾಯಿಸಿ ಆರಿಸಿಟ್ಕೊಂಡಿರುವಂತಹ ಎಣ್ಣೆನ ಇವಾಗ ಉಪ್ಪಿನಕಾಯಿಗೆ ಸೇರಿಸ್ಕೊತಾ ಇದ್ದೀನಿ. ಇದು ಇವಾಗ ಎಣ್ಣೆ ಇಲ್ಲ ಅಂತ ಅನ್ಕೋಬೋದು. ಒಂದೆರಡು ದಿನ ಬಿಟ್ಟ ಮೇಲೆ ಪೂರ್ತಿಯಾಗಿ ಎಣ್ಣೆ ಬಿಟ್ಕೊಂಡು ಬರ್ತಾ ಇರುತ್ತೆ. ಆವಾಗ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇವಾಗ ಎಣ್ಣೆ ಹಾಕ್ಕೊಂಡು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ಟೋರ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನಿಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಈ ಥರ ಗ್ಲಾಸಿಂದು ಬಾಟ್ಲಿಯಲ್ಲಿ ಸೇರಿಸ್ಕೊತ ಇದ್ದೀನಿ. ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಈ ಥರ ಉಪ್ಪಿನಕಾಯಿ ಅದೇನಾದರೂ ಹಾಕಬೇಕು ಅಂದರೆ ಪಿಂಗಾಣಿ ಅಥವಾ ಈ ಥರ ಗ್ಲಾಸಿಂದು ಬಾಟಲಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಇನ್ನು ನೋಡಿ, ಇಲ್ಲಿ ನಾನು ಗ್ಲಾಸಿನ ಬಾಟಲ್ ತುಂಬ ಆಗಿದೆ ಅಲ್ವಾ, ಇದು ಒಂದೆರಡು ದಿನ ಬಿಟ್ಟ ಮೇಲೆ ಪೂರ್ತಿಯಾಗಿ ಅದು ಕರಗ್ತಾ ಕರಗ್ತಾ ಒಂದು ಅರ್ಧ ಭಾಗದಷ್ಟು ಉಪ್ಪಿನಕಾಯಿ ರೆಡಿಯಾಗಿರುತ್ತೆ. ಇನ್ನು ಇದನ್ನು ಎರಡು ದಿನದವರೆಗೂ ಓಪನ್ ಮಾಡೋದಕ್ಕೆ ಆಗಲ್ಲ. ಇಷ್ಟ ಆದರೆ ನೋಡಿ, ಸಖತ್ ಟೇಸ್ಟಿಯಾಗಿರೋ ಆಗಿರುವಂತಹ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಸಾಸಿವೆ ಹಾಗೆ ಜೀರಿಗೆ ಎಲ್ಲ ಹುರಿದಿರ್ತೀವಲ್ವ, ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಇನ್ನು ಅದಾದಮೇಲೆ ಮತ್ತು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಗಿಡಗಳಿಗೆ ನೀರು ಹಾಕಬೇಕಾಗಿತ್ತು. ಇವಾಗಂತೂ ಬಿಸಿಲು ಇರೋದ್ರಿಂದ ಬೆಳಗ್ಗೆ ಹಾಗೆ ಸಂಜೆ ನೀರು ಹಾಕಲೇಬೇಕಾಗುತ್ತೆ. ನಾವೇನಾದರೂ ಒನ್ ಟೈಮ್ ನೀರನ್ನ ಹಾಕೋದು ಬಿಟ್ಬಿಟ್ರೆ ಗಿಡ ಎಲ್ಲ ಒಂಥರ ಬಾಡೋಗಿರೋ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನಿಲ್ಲಿ ದಿನಕ್ಕೆ ಎರಡು ಟೈಮು ನೀರನ್ನ ಹಾಕ್ತಾಯಿದ್ದೀನಿ. ಇನ್ನು ನೀರೆಲ್ಲ ಹಾಕಿ ಬಂದು ಇನ್ನು ಸಂಜೆ ದೀಪ ಸಹ ಹಚ್ಚಬೇಕಾಗಿತ್ತಲ್ವ, ಹಾಗಾಗಿ ನಾನು ಸಹ ಫ್ರೆಶ್ ಅಪ್ ಎಲ್ಲ ಆಗಿ ದೀಪನೂ ಸಹ ಹಚ್ಚಿಬಿಟ್ಟು ಬಂದಿದ್ದಾಯಿತು. ಇನ್ನು ಅದಾದ ನಂತರ ಇಲ್ಲಿ ಬೆಳಗ್ಗೆನೇ ದೋಸೆಗೆ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಇನ್ನು ಇಲ್ಲಿ ಅಕ್ಕಿನ ರುಬ್ಕೋಬೇಕಾಗಿತ್ತು. ಇನ್ನು ಇಲ್ಲಿ ಮಿಕ್ಸಿ ಜಾರನ್ನ ಯಾಕೆ ಈ ಥರ ನೋಡ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ನಿನ್ನೆ ಇಲ್ಲಿ ಸಾಂಬ್ರಾಣಿ ಮಾಡಿದ್ದೆ ನೋಡಿ, ಆದರೆ ಅದನ್ನು ಇದರಲ್ಲೇ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಅದು ಫ್ಲವರ್ದು ಪೆಟಲ್ಸ್ ಎಲ್ಲ ಬರುತ್ತಲ್ವ, ಹಾಗೆ ಸಾಂಬ್ರಾಣಿ ಪೌಡರ್ ಎಲ್ಲ ಬರುತ್ತೆ ನೋಡಿ, ಅದನ್ನೆಲ್ಲ ಹಾಕಿ ಮಿಕ್ಸಿ ಮಾಡಿದ್ದೆ ನೋಡಿ. ಅದ್ರದ್ದು ಏನಾದರೂ ಫ್ಲೇವರ್ ಇದೆಯಾ ಅಂತ ಹೇಳ್ಬಿಟ್ಟು ವಾಸನೆನ ನೋಡ್ತಾ ಇದ್ದೀನಿ. ಏನಾದರೂ ಫ್ಲೇವರ್ ಬಂದರೆ ದೋಸೆ ಹಿಟ್ಟೆಲ್ಲ ಹಾಳಾಗ್ಬಿಡುತ್ತಲ್ಲ ಅಂತೇಳಿ ಇನ್ನೊಂದು ಸರಿ ಒಂದು ಉಪ್ಪು ಹಾಗೆ ನೀರನ್ನ ಹಾಕಿಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದಾಯಿತು. ಇನ್ನು ಅದಾದ ನಂತರ ಇಲ್ಲಿ ದೋಸೆ ಹಿಟ್ಟನ್ನ ರುಬ್ಕೊತಾ ಇದ್ದೀನಿ. ಹಾಗೆ ಈ ಥರ ದೋಸೆ ಹಿಟ್ಟನ್ನ ರುಬ್ಬುವಾಗ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಶುಂಠಿನ ರುಬ್ಬಿಬಿಟ್ಟು ಹಾಕಿ ಆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸಹ ಇವತ್ತು ಯಾರೋ ಹೇಳಿದರು ನನಗೆ, ನೋಡೋಣ ಇರುವಂಥ ಒಂದು ಅರ್ಧ ಈರುಳ್ಳಿ ಹಾಗೆ ಒಂದು ಇಂಚಾಗುವಷ್ಟು ಶುಂಠಿನ ಲಾಸ್ಟು ಲಾಸ್ಟ್ ಬ್ಯಾಚು ದೋಸೆ ಹಿಟ್ಟನ್ನ ರುಬ್ತೀವಲ್ವ, ಆ ಟೈಮಲ್ಲಿ ನಾನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನುಣ್ಣಗೆ ದೋಸೆ ಹಿಟ್ಟು ಜೊತೆಗೆ ಅದು ಸಹ ನುಣ್ಣಗಾಗ್ಬಿಡುತ್ತಲ್ವ, ಸೇರಿಸ್ಕೊತಾ ಇದ್ದೀನಿ. ಇನ್ನು ಎಲ್ಲ ಹಿಟ್ಟನ್ನು ಸಹ ಮಿಕ್ಸ್ ಮಾಡಿ ಇವಾಗಲೇ ನಾನು ಉಪ್ಪನ್ನ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ನಾನು ಸಾಮಾನ್ಯವಾಗಿ ನೈಟ್ ಹೊತ್ತಲ್ಲಿ ಏನು ಉಪ್ಪು ಸೇರ್ಸೋಕೆ ಹೋಗೋದಿಲ್ಲ, ಯಾಕಂದರೆ ಒಂದು ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಮಾರನೇ ದಿನಕ್ಕೆ ಹುಳಿ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಉಪ್ಪೇನು ಸೇರ್ಸೋಕ್ಕೇನು ಹೋಗ್ತಿರಲಿಲ್ಲ. ಈ ಸರಿ ನಾನು ದೋಸೆ ಅಕ್ಕಿನ ಕಡಿಮೆನೇ ನೆನೆಸಿದ್ದೀನಿ. ನಮ್ಮನೇಲಿ ಹೆಂಗಾಗ್ಬಿಡುತ್ತೆ ಅಂದರೆ, ನಾನು ಯಾವತ್ತೂ ಕಡಿಮೆ ನೆನೆಸಿರ್ತೀನೋ ಆವತ್ತಿನ ದಿನ ದೋಸೆ ತುಂಬಾ ಚೆನ್ನಾಗಾಗಿರುತ್ತೆ. ಇನ್ನು ಹೋದ ಸರಿ ದೋಸೆ ಚೆನ್ನಾಗಾಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಉಳಿಸಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಒಂದೊಂದು ಟೈಮಲ್ಲಿ ಜಾಸ್ತಿ ನೆನೆಸಿರ್ತೀನಿ ನೋಡಿ, ಅವತ್ತಿನ ದಿನವೇ ಹಿಟ್ಟು ಜಾಸ್ತಿ ಮಿಕ್ಕೊಂಬಿಟ್ಟಿರುತ್ತೆ. ಹಾಗಾಗಿ ನನಗೆ ಉಳಿಲಿಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡಿಮೆ ನೆನೆಯಲ್ಲಿ ಹಿಟ್ಟನ್ನ ರುಬ್ಕೊಂಡಿದ್ದೀನಿ. ಇನ್ನು ಅದಾದ ನಂತರ ಇದಕ್ಕೆ ಉಪ್ಪನ್ನು ಸಹ ಸೇರಿಸಿ ಇಟ್ಕೊಂಡಿದ್ದಾಯಿತು. ಇನ್ನು ಹಾಗೆ ಮಿಕ್ಸಿ ಜಾರನ್ನು ಸಹ ಇಲ್ಲಿ ಕ್ಲೀನ್ ಮಾಡಿಕೊಂಡು ಮಿಕ್ಸಿನೂ ಸಹ ಇಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಹಾಗೆ ಒಂಚೂರು ಮಿಕ್ಸಿದು ವೈರ್ ಏನಿದೆ ಅಲ್ವಾ, ಅದೆಲ್ಲ ಓಪನ್ ಆಗ್ತಾಯಿತ್ತು. ಇನ್ನು ಅದನ್ನು ಹಾಗೆ ಬಿಟ್ಕೊಂಡ್ಬಿಟ್ರೆ ಪೂರ್ತಿಯಾಗಿ ಹಾಳಾಗಿಬಿಡುತ್ತೆ ಅಂತೇಳ್ಬಿಟ್ಟು ಅದಕ್ಕೆ ಪ್ಲಾಸ್ಟ್ರಿಂದ ಕವರ್ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.